ಇಂಜಿನಿಯರಿಂಗ್ ಪದವೀಧರ ಯುವತಿಯೊಬ್ಬರು ಶ್ರೀರಾಮ ಮೂರ್ತಿಯ ಚಿತ್ರ ಬಿಡಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯ ಇಂಜಿನಿಯರಿಂಗ್ ಪದವೀಧರೆ ರಕ್ಷಿತಾ ಇತ್ತೀಚೆಗೆ ಅಯೋಧ್ಯೆಯ ರಾಮಮಂದಿರದ ಬಾಲರಾಮನ ಮೂರ್ತಿಯ ಚಿತ್ರವನ್ನ ಸುಂದರವಾಗಿ ಬಿಡಿಸಿದ್ದಾರೆ. ಕೊರೋನಾ ಲಾಕ್ಡೌನ್ ವೇಳೆ ಚಿತ್ರ ಬಿಡಿಸುವ ಹವ್ಯಾಸ ಬೆಳೆಸಿಕೊಂಡ ಕೊರೋನಾ ಲಾಕ್ಡೌನ್ ವೇಳೆ ಚಿತ್ರ ಬಿಡಿಸುವ ಹವ್ಯಾಸ ಬೆಳೆಸಿಕೊಂಡ ರಕ್ಷಿತಾ ಚಲನಚಿತ್ರ ನಟರು, ಕ್ರಿಕೆಟ್ ಆಟಗಾರರ ಚಿತ್ರ ಬಿಡಿಸಿ ಗಮನ ಸೆಳೆದಿದ್ದಾರೆ. ವರದಿ ನಲ್ಲೂರು ಅಹಮದ್ ಆಸಿಫ್, AB News, Channagiri.
ನನ್ನ ಹೆಸರು ರಕ್ಷಿತಾ. ಆ, ನಾನು ಇಂಜಿನಿಯರಿಂಗ್ ಮುಗಿಸಿದ್ದೀನಿ. ನಾನು N M M institute of ಟೆಕ್ನಾಲಜಿಯಲ್ಲಿ engineering information science ಬ್ರ್ಯಾಂಚಿಂದ ಮುಗಿಸಿದ್ದೀನಿ. ಮತ್ತು ನಮ್ಮ ಅಪ್ಪಾಜಿ ಹೆಸರು ಕಮಲಾಕ್ಷ ಶೇಟ್, ಅವರು ಹೆಡ್ ಮಾಸ್ಟರ್ ಬೆಡಲ್ಗೆರೆಯಲ್ಲಿ. ನಮ್ಮಮ್ಮ ಗೀತಾ, ಅವರು ಟೀಚರ್ ಗರ್ಲ್ಸ್ ಹೈಸ್ಕೂಲಲ್ಲಿ ಚನ್ನಗಿರಿ. ನಮ್ಮೂರು ಸಹ ಚನ್ನಗಿರಿ. ಆ್ಯಂಡ್ ನಾನು ಲಾಕ್ಡೌನಲ್ಲಿ ತುಂಬ ಎರಡು ವರ್ಷ ಹಾಗೆ ಮನೆಯಲ್ಲೇ ಇದ್ವಲ್ಲ, ಆವಾಗ ತುಂಬ ಹಾಬಿ ಥರ ಏನಾದರೂ ಇರಬೇಕಂತ ಸ್ಟಾರ್ಟ್ ಮಾಡಿದ್ದು ಸ್ಕೆಚಿಂಗ್. ಆವಾಗ ಇದೆಲ್ಲ ತುಂಬ ಇದ್ದಾವೆ. ದೀಪಿಕಾ ಪಟ್ ತುಂಬ ಸೆಲೆಬ್ರಿಟೀಸ್ನ ಬಿಡಿಸಿದ್ದೀನಿ ಮೇಯ್ನಾಗಿ. ಹೊಸ ಹೊಸ ಮೂವಿ ಬರ್ತಿದ್ದಂಗೆ ಅವ್ರವ್ರ ಹೀರೋನ ಬಿಡಿಸ್ತಾ ಇದ್ದೆ. ಅದು ಚೆನ್ನಾಗಿ ಬರ್ತಿ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅನ್ಟೈಮ್ಡ್ ಆರ್ಟಿಸ್ಟ್ ಅಂತ. ಅದರಲ್ಲಿ ನಂಗೆ ತುಂಬ ಆರ್ಡರ್ಸ್ ಸಹ ಬಂದಿದೆ. ಆರ್ಡರ್ಸ್ ಬಂದಿದೆ, ಅವ್ರ ಪರ್ಮಿಷನ್ ತೊಗೊಂಡು ನಾನು ಅದರಲ್ಲಿ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಇದು ರಾಮನ್ ಪಿಕ್ಚರ್. ರೀಸೆಂಟಾಗಿ ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ, ಅದರದ್ದು ಮೂರ್ತಿ.
ಸ್ಟಾರ್ಟ್.
ನಾನು ತುಂಬ ಸೆಲೆಬ್ರಿಟೀಸ್ ಪಿಕ್ಚರ್ಸ್ ಬಿಡಿಸಿದ್ದೀನಿ, ಲೈಕ್ ಅದಾ ಶರ್ಮಾ, ದೀಪಿಕಾ ಪಡ್ಕೋಣೆ, ಕಂಗನಾ ರನಾವತ್, ಸುಶಾಂತ್ ಸಿಂಗ್ ರಜಪೂತ್, ಮತ್ತು ವಿರಾಟ್ ಕೊಹ್ಲಿ, ಮಹೇಂದ್ರ ಸಿಂಗ್ ಧೋನಿ, ಅಷ್ಟೇ ನೆನಪಿರೋದು.
ಸ್ಟಾರ್ಟ್.
ನಾನು ಸೆಲೆಬ್ರಿಟೀಸ್ ಅಲ್ಲದೆ ತುಂಬ ಬೇರೆ ಥರದ್ದು ಬಿಡಿಸಿದ್ದೀನಿ, ಲೈಕ್ ಮಂಡಲ ಆರ್ಟ್ಸ್ ಆ್ಯಂಡ್ ದೇವ್ರ ಚಿತ್ರಗಳು, ಲೈಕ್ ಈಶ್ವರಂದು, ರಾಮಂದು ಮತ್ತು ಚಾಮುಂಡೇಶ್ವರಿ ದೇವಿ. ಆ್ಯಂಡ್ ಮತ್ತು ಮಂಡಲ ಆರ್ಟ್ಸ್ ತುಂಬ ಮಾಡಿದ್ದೆ, ಅದರಿಂದಲೇ ಸ್ಟಾರ್ಟ್ ಮಾಡಿದ್ದು ನಾನು ಆ್ಯಕ್ಚುಲಿ. ಮತ್ತು ಮತ್ತು ಸ್ವಾತಂತ್ರ್ಯ ದಿನಾಚರಣೆದು ಆ ಥರ ಮಾಡಿದ್ದೀನಿ, ನೇಚರ್ದು ಎಲ್ಲ ಅಷ್ಟೆ.